ಮನುಷ್ಯನಿಗೆ ಅನಾರೋಗ್ಯ, ತುರ್ತು ಸಮಯದಲ್ಲಿ ಚಿಕಿತ್ಸೆಗೆ ಜೀವ ಉಳಿಸಲು ರಕ್ತ ಪ್ರಮುಖವಾಗಿ ಬೇಕಾಗುತ್ತದೆ. ಈ ರಕ್ತವನ್ನು ಮತ್ತೊಬ್ಬರು ನೀಡಿದಾಗ ಮಾತ್ರ ಜೀವ ಉಳಿಸಲು ಸಾಧ್ಯ. ಇದನ್ನು ಅರಿತ 47 ವರ್ಷವಾಗಿರುವ ಛಾಯಾಗ್ರಾಹಕ ಪಿಕಳಿಹಾಳ ಅಯ್ಯಪ್ಪ ಸ್ವಾಮಿ ಹಿರೇಮಠ ಬರೋಬ್ಬರಿ 77 ಬಾರಿ ರಕ್ತದಾನ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ದಾನಗಳಲ್ಲಿ ಶ್ರೇಷ್ಠ ದಾನ ರಕ್ತದಾನವಾಗಿದೆ. ರಕ್ತದಾನ ಮಹತ್ವ ತಿಳಿದ ವೃತ್ತಿಯಲ್ಲಿ ಛಾಯಾಗ್ರಾಹಕರಾಗಿರುವ ರಾಯಚೂರಿನ ಛಾಯಾಗ್ರಾಹಕ ಪಿಕಳಿಹಾಳ ಅಯ್ಯಪ್ಪ ಸ್ವಾಮಿ ಹಿರೇಮಠ ಕೆಲ ವರ್ಷಗಳಿಂದ ಪತ್ರಕರ್ತರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರತಿ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡುವ ಅವರು ಇತರರಲ್ಲಿಯೂ ರಕ್ತದಾನದ ಮಹತ್ವ ಕುರಿತು ಅರಿವು ಮೂಡಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ಪಿಕಳಿಹಾಳ ಅಯ್ಯಪ್ಪ ಅವರು, ರಕ್ತದಾನ ಮಾಡುವುದರಿಂದ 2 ಜೀವಗಳು ಉಳಿಯಲು ಸಾಧ್ಯವಾಗುತ್ತದೆ.
ಪ್ರಾರಂಭದಲ್ಲಿ ರಕ್ತದಾನ ಮಾಡಿದ್ದು ಸೋದರ ಮಾವನವರು 1997ರಲ್ಲಿ. ಅವರಿಗೆ ಮಾಡಿದ ನಂತರ ಈ ನಾಡಿನಲ್ಲಿ ರಕ್ತದಾನದ ಮಹತ್ವ ಎಷ್ಟು ಇದೆ ಅನ್ನೋದು ನಾನು ಮನವರಿಕೆ ಮಾಡಿಕೊಂಡು ಈ ಒಂದು ರಕ್ತದಾನ ಮಾಡುವ ಸೇವೆಯನ್ನು ಪ್ರಾರಂಭಿಸಿದೆ.
ರಕ್ತದಾನ ಮನುಷ್ಯರಿಂದ ಮನುಷ್ಯರಿಗೆ ನೀಡುವಂತಹ ಮಹತ್ತರ ದಾನವಾಗಿದೆ. 1997ರಿಂದ ಇಲ್ಲಿಯವರೆಗೆ 77 ಬಾರಿ ರಕ್ತದಾನ ಮಾಡಿದ್ದೇನೆ ಎಂದು ತಿಳಿಸಿದರು.
ಇಲ್ಲಿವರೆಗೆ ನಾನು 1997ರಿಂದ ಇಲ್ಲಿವರೆಗೆ ಸುಮಾರು 77 ಬಾರಿ ರಕ್ತದಾನವನ್ನು ಮಾಡಿದ್ದೀನಿ. ಇದು ನನಗೆ ಒಂದು ನನ್ನ ಮನಸ್ಸಿಗೆ ಖುಷಿ ತಂದಿದೆ.
ರಾಯಚೂರಿನ ಕಿಲ್ಲೆ ಬೃಹನ್ಮಠದ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿ ಪಿಕಳಿಹಾಳ ಅಯ್ಯಪ್ಪ ಸ್ವಾಮಿ ಹಿರೇಮಠ ಅವರು 2 ದಶಕಗಳಿಂದಲೂ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿದ್ದಾರೆ.
ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ಆ ರಕ್ತ ಬಳಕೆ ಅನ್ನುವಂತಹ ಮಾತನ್ನು ಹೇಳುವುದರಿಂದ ಚಿಕ್ಕದಾದ ವಯಸ್ಸಿನಲ್ಲಿ ಮನೋಭಾವನೆಯುಳ್ಳಂತಹ ಅಯ್ಯಪ್ಪ ಸ್ವಾಮಿ ಪಿಕಳಿಹಾಳವರ ಸೇವೆಯನ್ನು ಗುರುತಿಸಿ ಮಠಗಳು, ಮಂದಿರಗಳು, ಅನೇಕ ಸಂಘಟನೆಗಳು ಆತನನ್ನು ಸತ್ಕರಿಸಿ, ಸನ್ಮಾನಿಸಿ, ಗೌರವಿಸಿದ್ದಾರೆ.
ಪತ್ರಕರ್ತರಾಗಿ, ಸಂಗೀತಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದು ಅವರ ರಕ್ತದಾನ ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದರು. ಸಾಹಿತಿ ಅಯ್ಯಪ್ಪ ಹೂಡ ಸದಾ ಪಾದರಸದಂತೆ ಕಾರ್ಯನಿರ್ವಹಿಸುವ ಪಿಕಳಿಹಾಳ ಅಯ್ಯಪ್ಪ ಅವರು ಸಾಕಷ್ಟು ಬಾರಿ ರಕ್ತದಾನ ಮಾಡಿ ಹಲವರ ಜೀವ ಉಳಿಸಲು ನೆರವಾಗಿದ್ದಾರೆ ಎಂದು ತಿಳಿಸಿದರು.
ಪಿಕಳಿಹಾಳ ಅಯ್ಯಪ್ಪನವರು ರಕ್ತದಾನ ಮಹಾದಾನ. ಯಾವನು ರಕ್ತದಾನ ಕೊಡ್ತಾನೆ, ಬಹುಶಃ ತಾಯಿ ನಮಗೆ ಜನ್ಮ ಕೊಟ್ಟಷ್ಟೇ ಸಂತೋಷ ರಕ್ತದಾನ ಮಾಡಿದಾಗ ಎನ್ನೋ ಮಾತು ಇದು ಅತ್ಯುತ್ತಮ ಮಾತು. ಅವರ ಬದುಕು ಬೆಳಕಾಗಲಿ.